ಅಥಣಿಯಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಇಪ್ಪತ್ನಾಲ್ಕನೇ ವರ್ಷದ ಅದ್ಧೂರಿಯಾಗಿ ಸಾಗಿದ ಜಾತ್ರಾ ಮಹೋತ್ಸವ. ಎಲ್ಲ ಜಾತಿ ಮತ ಭೇದ ಮರೆತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇಪ್ಪತ್ನಾಲ್ಕನೇ ವರ್ಷದ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡು ಬರಲಾಗುತ್ತದೆ ಎಂದು ಟ್ರಸ್ಟ್ ಮಂಡಳಿಯ ಸೆಕ್ರೆಟರಿ ಸೋಮಶೇಖರ್ ವಾಂಗಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಡಿಸೆಂಬರ್ ಇಪ್ಪತ್ತೇಳರಂದು ಶ್ರೀ ಶಿರಡಿ ಬಾಬಾ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಶ್ರೀ ಶಿರಡಿ ಸಾಯಿಬಾಬಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಗಂಗಾ ಪೂಜೆ, ಶ್ರೀ ಗಣಪತಿ ಪೂಜೆ, ಹೋಮ ಪೂಜೆ, ಶ್ರೀ ಶಿರಡಿ ಬಾಬಾ ಅವರಿಗೆ ವಿಶೇಷ ಕುಂಭಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಶ್ರೀ ಶಿರಡಿ ಬಾಬಾ ಕಲಾಭಿವೃದ್ಧಿ ಹೋಮ, ನಂತರ ಪೂರ್ಣಾಹುತಿ ಬಾಬಾ ಅವರಿಗೆ ವಿಶೇಷ ಅಷ್ಟೋತ್ತರ ನಾಮಾವಳಿ ಪೂಜೆ, ಪುಷ್ಪಾರ್ಚನೆ, ಮಹಾಮಂಗಳಾರತಿ ಜೊತೆಗೆ ವಿಶೇಷ ಪೂಜೆ ನೆರವೇರಿಸಿ ಪ್ರತಿ ವರ್ಷ ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಮಾಡಿ ವಿಶೇಷ ಜಾತ್ರೆಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದರು.
ಮಾಡೋದ ನಿಮಿತ್ತ ಏನಂದರೆ, ನಾವು ಇದು ಉದ್ಘಾಟನೆ ಮಾಡಿದ ದಿವಸ ಆದ ಕಾರಣ ವರ್ಷ ಪ್ರತಿ ವರ್ಷ ಈ ಜನವರಿ ಏ, ಡಿಸೆಂಬರ್ ಇಪ್ಪತ್ತೇಳರಂದು ಜಾತ್ರೆಯನ್ನು ನಾವು ಮಾಡ್ತಾ ಬಂ- ಬರ್ತಾ ಇದ್ದೀವಿ. ಇದು ಸತತ ಇಪ್ಪತ್ನಾಲ್ಕು ವರ್ಷ ಕಾಲ ನಾವು ಹೀಗೆ ಪ್ರಸಾದ ವ್ಯವಸ್ಥೆ ಮತ್ತು ಮುಂಜಾನೆ ಬೆಳಗ್ಗೆ ಆ, ಅಭಿಷೇಕ, ಆ, ಏಳು ಗಂಟೆಗೆ ಹೋಮ ಹವನ ಜೊತೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಮುಗಿದ ನಂತರ ಪ್ರಸಾದವನ್ನು ವ್ಯವಸ್ಥೆ ಮಾಡಿರ್ತೀವಿ. ಇದೇ ಇಪ್ಪತ್ನಾಲ್ಕು ವರ್ಷ, ಮುಂದಿನ ವರ್ಷ ಇಪ್ಪತ್ತೈದನೇ ಐದನೇ ವರ್ಷದ ಜಾತ್ರಾ ಮಹೋತ್ಸವ ಇರುತ್ತದೆ. ಅದಕ್ಕೆ ಬೆಳ್ಳಿ ಹಬ್ಬ ಅಂತ ಒಂದು ಆಚರಣೆ ಮಾಡ್ಬೇಕಂತ ಒಂದು ವಿಚಾರ ಐತಿ. ಆದ ಕಾರಣ ಎಲ್ಲ ಸದ್ಭಕ್ತರು ಮತ್ತು ನಮ್ಮ ಕಮಿಟಿಯವರ ವಿಚಾರದೊಂದಿಗೆ ಅದು ಏನು ಮಾಡಬೇಕು ರೂಪುರೇಷೆಯಿಂದ ಈಗಿಂದ ಪ್ರಾರಂಭ ಮಾಡಿ ನಾವು ಮುಂದಿನ ವರ್ಷ ಅತಿ ಅ, ಅದ್ಧೂರಿಯಾಗಿ ಜಾತ್ರೆಯನ್ನು ಮಾಡಬೇಕಂತ ನಮ್ಮಲ್ಲಿ ಒಂದು ವಿಚಾರ ಅದ. ಆದ ಕಾರಣ ಎಲ್ಲ ಸದ್ಭಕ್ತರು, ಭಕ್ತಾದಿಗಳು ಮತ್ತು ನಮ್ಮ ಅಥಣಿ ಭಾಗದ ಜನರು, ಅಥಣಿ ತಾಲೂಕದ ಜನರು ಕೂಡಿ ಮಾಡೋದಂಥ ವಿಚಾರ ಐತೆ. ಅದಕ್ಕೆ ಎಲ್ಲರೂ ಸಹಕರಿಸಬೇಕು. ತನು ಮನ ಧನದಿಂದ ಇದಕ್ಕೆ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿಸುತ್ತೇವೆ.
ಅಥಣಿಕರ ಮಾತನಾಡಿ, ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಜಾತಿ ಮತ ಪಕ್ಷಭೇದ ಮರೆತು ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಜಾತ್ರೆಯನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡು ಬರಲಾಗುತ್ತದೆ. ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವವನ್ನು ಬೆಳ್ಳಿ ಹಬ್ಬವೆಂದು ಆಚರಿಸುವುದರ ಜೊತೆಗೆ ವಿಶೇಷ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಸಮಸ್ತ ಭಕ್ತರು ತನು ಮನದಿಂದ ಸಹಕರಿಸಬೇಕೆಂದು ಕರೆ ನೀಡಿದರು.
ಇಲ್ಲಿ ಅಥಣಿ ಊರದ ಸ- ಸ- ಸಾಯಿ ಮಂದಿರದ ಕಮಿಟಿಯಿಂದ ಮು- ಇವತ್ತು ಇವತ್ತಿನ ವರ್ಷ ಇಪ್ಪತ್ನಾಲ್ಕನೇ ವರ್ಷ ಆ, ಮಂದಿರದ ಉದ್ಘಾಟನೆ ಮತ್ತು ಆ, ಜಾತ್ರೆ ಜರುಗುತ್ತಿದೆ. ಮುಂಜಾನೆ ಆರರಿಂದ ಬೆಳಿಗ್ಗೆ ಮುಂಜಾನೆ ಆರತಿ, ಏಳು ಗಂಟೆಗೆ ಹೋಮ ಹವನ, ಮಧ್ಯಾಹ್ನ ಆ, ಮಹಾಪ್ರಸಾದ ಮಹಾ ಮಧ್ಯಾಹ್ನ ಆರತಿ ಆದ ಮೇಲೆ ಮಹಾಪ್ರಸಾದ ಸ- ಮ- ಮಹಾಪ್ರಸಾದ ಆಗುತ್ತದೆ. ಹನ್ನೆರಡು ಗಂಟೆಗೆ ಮಹಾಪ್ರಸಾದ ಆಗುತ್ತದೆ. ಆಮೇಲೆ ಮಹಾಪ್ರಸಾದ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ತನಕ ಜರುಗುತ್ತದೆ. ಈ ರೀತಿಯಿಂದ ವರ್ಷನೂ ವರ್ಷ ನಾವು ಈ ಯಾತ್ರಾ ಮಾಡ್ಕೊಂತ ಬ- ಬರ್ತಿದ್ವಿ. ಮುಂದಿನ ವರ್ಷ ಇಪ್ಪತ್ತೈದು ವರ್ಷ ಆಗುತ್ತಿದ್ದೇವೆ. ಅದಕ್ಕಾಗಿ ಮುಂದಿನ ವರ್ಷ ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ಒಂದು ಇಚ್ಛೆ ಇಚ್ಛೆ ಇದೆ. ಆ ಸಲುವಾಗಿ ಭಕ್ತಾದಿಗಳಿಗೆ ವಿನಂತಿ ಇದೆ ಕಿ ಅವರು ಹೆಚ್ಚಾಗಿ ಬಂದು ಮುಂದೆ ಬಂದು ದಾನ ಮಾಡಿ ಮತ್ತು ಆ,
ಮದಭಾವಿ ಶನಿ ಮಂದಿರ ಪ್ರಧಾನ ಅರ್ಚಕರಾದ ಪ್ರವೀಣ್ ಶಾಸ್ತ್ರಿ ಹಿರೇಮಠ್ ಮಾತನಾಡಿ, ಭಕ್ತರಿಗೆ ಬೇಡಿದ್ದನ್ನು ಆಶೀರ್ವದಿಸುವಂತ ದಿವ್ಯಶಕ್ತಿ ಸಾಯಿಬಾಬರಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವೂ ಕೂಡ ಅದ್ಧೂರಿಯಾಗಿ ಸಾಗುತ್ತಾ ಬರುತ್ತಿದೆ. ಪ್ರತಿ ವರ್ಷವೂ ಕೂಡ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಗುತ್ತಿದ್ದು, ಈ ವರ್ಷವೂ ಸಹ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ ಕಮಿಟಿಯವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿದರು.
ಶಿರಡಿ ಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಸತ್ತಿ ರೋಡಲ್ಲಿರುವಂಥ ಅಥಣಿ ಸಾಯಿಬಾಬಾ ದೇವಸ್ಥಾನದ ಜಾತ್ರಾ ಮಹೋತ್ಸವ ಇಪ್ಪತ್ತೈದನೇ ವರ್ಷವಾಗಿ ಅದ್ಧೂರಿಯಾಗಿ ನಡ್ಕೊಂತ ಬಂದಿದೆ. ಗ್ರಾಮದ ಎಲ್ಲ ಪ್ರಮುಖರು ಸೇರ್ಕೊಂಡು ಎಲ್ಲ ಪ್ರಮುಖರು ಸೇರ್ಕೊಂಡು ಈ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೀತಾ ಇದ್ದಾರೆ. ನಿರ್ಗಳವಾಗಿ ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಹನ್ನೊಂದರ ತನಕನೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಕೆಳಮಟ್ಟದಿಂದ ಹಿಡಿದು ಮೇಲ್ವರ್ಗದ ಎಲ್ಲ ಜನರು ಸೇರಿಕೊಂಡು ಮಾಡುವಂತಹ ಒಂದು ವಿಶೇಷವಾದಂಥ ಜಾತ್ರಾ ಮಹೋತ್ಸವ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆ ಬಾಬಾನ ಜಾತ್ರಾ ಮಹೋತ್ಸವ ಇಲ್ಲಿವರೆಗೂ ಕೂಡ ಎಲ್ಲ ಸಮಿತಿಯವರು ಅದ್ ಕಮಿಟಿಯವರೆಲ್ಲ ಕೂಡ್ಕೊಂಡು ತುಂಬ ಅದ್ಭುತವಾಗಿ ಸಾಯಿಬಾಬಾ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸ್ಕೊಂತ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಬಾಬಾನ ಅನುಗ್ರಹ ಆಶೀರ್ವಾದ ಸಿಗಲಿ, ಒಳ್ಳೇದಾಗ್ಲಿ ಅಂತ.
ಶೆಟ್ಟರಮಠದ ಬಸವದೇವರು ಹಾಗೂ ಕಾಂಗ್ರೆಸ್ ಯುವ ನಾಯಕರಾದ ಚಿದಾನಂದ ಸವದಿಯವರು ಪ್ರಸಾದಕ್ಕೆ ಚಾಲನೆ ನೀಡಿದರು. ಶ್ರೀ ಸಾಯಿ ಸೇವಾ ಟ್ರಸ್ಟ್ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಮಹೇಶ್ ಹಿರೇಮಠ್, ಉಪಾಧ್ಯಕ್ಷರಾದ ಶೇಖರ ಕೋಲಾರ, ಸದಸ್ಯರು ಹಾಗೂ ಭಕ್ತಾದಿಗಳಾದ ಚಿದಾನಂದ ನರಗಟ್ಟಿ, ಸಂಜಯ್ ರಾಯಮಾನಿ, ರಮೇಶ್ ಬುಲಬುಲೆ, ಮಾಲರಾಮ ಪರರಾಮ, ಸಿದ್ದು ಮೋಠಗಿ, ಆರ್ಎಂ ಡಾಂಗೆ, ಮಲ್ಲಿಕಾರ್ಜುನ ಪೂಜಾರಿ, ಶಂಕರ ಬುರ್ಲಿ, ಸಂಭಾಜಿ ಲಿಂಬಾಳ್ಕರ, ಆನಂದ್ ಪಾಂಗಿ, ಸಂತೋಷ್ ಸರಗರ, ಶೈಲೇಶ್ ಜಾಧವ, ಸಂದೀಪ್ ಪಾಟೀಲ, ರಾಹುಲ ಸೌಧಗಾರ, ರೂಪೇಶ್ ಕಾಸರ, ದೊಂಡಯ್ಯ ಹಿರೇಮಠ್, ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಪ್ರಧಾನ ಅರ್ಚಕರಾದ ಶಾಂತವೀರಯ್ಯ ಹಿರೇಮಠ್, ಕಿಕಣ ಶಾಸ್ತ್ರಿ ಹಿರೇಮಠ್, ಮಹೇಶ್ ಹೆಬ್ಬಾಳಮಠ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.